ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ, ಇವತ್ತಿನ ವಿಶೇಷತೆ ಏನಪ್ಪಾ ಅಂತಂದರೆ, ಈ ಶಾಪುರ್ ಬಾಗಲ ಈ ಬಿತ್ತಿ ಹಳ್ಳಿ ಅಂತ ಒಂದು ಹಳ್ಳಿ ಐತೆ. ಆ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಒಬ್ಬನಿಗೆ ಒಂದು ಪಕ್ಕದ ಮನೆಯಲ್ಲಿ ಒಬ್ಬನು ಸತ್ತೋಗ್ಬಿಟ್ಟಿರ್ತಾನೆ. ಆ ಅದು ಒಂದು ದೆವ್ವ ಹಾಗೆ ಆತ್ಮವಾಗಿಬಿಟ್ಟು ಅವನಿಗೆ ಅವರು ಮನೆಯವರಿಗೆಲ್ಲ ಕಾಡ್ತಾ ಇರ್ತದೆ. ಕಾಡ್ತಾ ಇದ್ರೆ ಅವ್ರಿಗೆ ಯಾವ ಥರ ಕೆಲಸಗಳಾಗ್ತಾ ಇಲ್ಲ, ಅವನಿಗೆ ಕಣ್ಣಾಗ ನಿಂತಂಗೆ ಆಗ್ತದೆ, ಕೈ ಕಾಲ ಇರ್ತದೆ, ಒಟ್ಟ ಒಂಥರ ಅವನು ಸೈಕೋ ಸಿಸ್ಟಮ್ ಆಗಿಬಿಟ್ಟಿರ್ತಾನೆ, ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅವನಿಗೆ ಒಂದು ಯಂತ್ರ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಯಂತ್ರಗಳು ಬರಿಬೇಕಪ್ಪ, ಅವ್ನಿಗೆ ಯಾವ ಥರ ತುಂಬಿ ಕೊಡ್ಬೇಕಂತ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಲ್ಲ ಥರದ ಬೇರುಗಳಿವೆ ನನ್ನ ಹತ್ರ. ಪ್ರತಿಯೊಂದು ಬೇರು ಕಟ್ ಮಾಡ್ಕೊಂಡು ಹಾಕೊಂಡಿನಿ. ಪ್ರತಿಯೊಂದು ಬೇರುಗಳು ಇದ್ರಾಗ ಇದ್ದಾವೆ ನೋಡಿ. ಈ ಬೇರುಗಳು ಹಾಕ್ಬೇಕು ಅವ್ರಿಗೆ. ಆ ತಾಯ್ತದ ಒಳಗಡೆ, ಈ ಡಬ್ಬೆ ಒಳಗಡೆ ಹಾಕ್ಬೇಕು ಪ್ರತಿಯೊಂದು ಬೇರುಗಳು. ಅವನಿಗೆ ಏನೇನು ಯಂತ್ರ ಬರ್ದಿದ್ದೀನಪ್ಪ ಅಂದ್ರೆ, ಹ್ಮ್ ಮಂಗಳ ಯಂತ್ರ ಬರ್ದಿದ್ದೀನಿ ಅವನಿಗೆ. ಯಾಕಂದ್ರೆ ಯಾವ್ದನ ಮಂಗಳ ಗ್ರಹ ಗಿಂಗಳ ಇದ್ರೆ ಹೋಗ್ಬೇಕಂತೆ. ಇದು ನವಗ್ರಹ ಯಂತ್ರ ಇದು. ಈ ಅವನಿಗೆ ಏನಾದ್ರು ನವಗ್ರಹ ಗ್ರಹದ ಏನಾದ್ರೂ ಇದ್ರೆ ಅದನ್ನು ಹೋಗ್ಬಿಡ್ಲಿ ಅಂತ ಬರ್ದಿಟ್ಟಿದ್ದೀನಿ. ಇದೊಂದು ಗ್ರಹದೋಷ ಇದ್ರೆ ಪ್ರತಿಯೊಂದು ಗ್ರಹದೋಷ ಇದ್ರೂ ಹೋಗ್ಲಂತ ಅವನಿಗೆ ಒಂದು ಗ್ರಹದೋಷ ಬರ್ದಿದ್ದೀನಿ. ಮತ್ತೆ ದೆವ್ವ, ಗಾಳಿ, ಭೂತ, ಪಿಚಾಚಿ ಅಂತದ್ ಏನಾದ್ರು ಇದ್ರೆ ಅವನ ಮೈ ಒಳಗಡೆ ಬಿಟ್ಟು ಹೋಗ್ಲಂತ ಇದೊಂದು ಯಂತ್ರ ಬರ್ದಿದ್ದೀನಿ ನಾನು. ಅವನ ಮೈಯಾಗ ಪ್ರತಿಯೊಂದು ರೋಗ ಇದ್ರೂ ಬಿಟ್ಟು ಹೋಗ್ಬೇಕಂತ ಇದೊಂದು ರೋಗದ ಯಂತ್ರ ಬರ್ದಿನಿ. ಯಾಕಂದ್ರೆ ಕೈ ಕಾಲ ಇರ್ತದ, ಎಲ್ಲಿ ದವಾಖಾನೆಗೆ ಹೋದ್ರೆ ಆರಾಮಾಗಲ್ಲ, ಬರೀ ನಾರ್ಮಲ್ ಅಂತ ಬರ್ತದೆ ಹೋಗಿ ತೆಗಿಸಿದ್ರೆ ಅವನಿಗೆ. ಅದಕ್ಕೆ ರೋಗದ ಒಂದು ಯಂತ್ರ ಬರ್ದಿದ್ದೀನಿ. ಒಂದು ವೀರಾಂಜನೇಯಂದು ಯಂತ್ರ ಬರ್ದಿದ್ದೀನಿ. ಮಾಟ ಮದ್ದು ಪ್ರತಿಯೊಂದು ಯಾರು ಅವನಿಗೆ ಪ್ರಯೋಗ ಮಾಡಿದ್ರು ಅವನಿಗೆ ಹತ್ತಬಾರ್ದು, ಮತ್ತೆ ಮೇಯಾಗಿದ್ರೆ ಬಿಟ್ಟು ಹೋಗ್ಬೇಕಂತ ಈ ಯಂತ್ರ ಬರ್ದಿದ್ದೀನಿ. ಶಿವಶಕ್ತಿ ಯಂತ್ರ ಅಂದ್ರೆ ಪೂರ್ವ ಜನರ ಪಾಪದ ಕರ್ಮಗಿನ ಕಾಡಕತ್ತಿತ್ತು, ಯಾವ್ದೋ ಒಂದು ಪಾಪಗಿನ ಅವನಿಗೆ ಎತ್ತಿತ್ತಂದ್ರೆ ಅದೆಲ್ಲಾ ರೀತಿಯ ಪಾಪ ಕರ್ಮಗಳು ಬಿಟ್ಟು ಹೋಗ್ಬೇಕಂತ ಈ ಯಂತ್ರ ಬರ್ದನ, ಶಿವಶಕ್ತಿ ಯಂತ್ರ ಇದು. ಇದು ಬ್ರಹ್ಮರಾಕ್ಷಸಿ ದೆವ್ವಗಿನ ಇತ್ತಂದ್ರೆ ಬ್ರಹ್ಮರಾಕ್ಷಸಿ ದೆವ್ವ ಬಿಟ್ಟು ಹೋಗ್ಲಂತ ಯಂತ್ರ ಬರ್ತಾ ಇದ್ದೀನಿ. ಸಕಲ ಕಾಡಾಟಗಳು ಸಕಲ ಕಾಡಾಟಗಳು ಸಂಕಟಗಳು ಅವನ ಮೈಗಿನ ಮ್ಯಾಲೆ ಯಾವುದೇ ರೀತಿ ಯಾರು ಮಾಡಿಸಿದ್ರೆ ಮಟ್ಟಿದ್ರೆ ಸಕಲ ಕಾಡಾಟಗಳು, ಗ್ರಹಗಳು ಮತ್ತೆ ಯಾವುದೇ ರೀತಿ ಗಂಡಾಂತರ ಬರ್ಲಾರ್ದಂಗೆ ಕಾಪಾಡಕ್ಕೆ ಇದೊಂದು ಯಂತ್ರ ಬರ್ತೈತಿ ನಾನು.
ಪ್ರತಿಯೊಂದು ದುಷ್ಟಶಕ್ತಿಗಳು ಅವನ ಮೈ ಮ್ಯಾಗ ಆವಾಹನೆ ಆಗ್ಲಾರ್ದಂಗ, ಅವನಿಗೆ ಯಾರ ಬಂದವನ್ ಮೈ ಒಕ್ಕಲಾರ್ದಂಗ ಈ ಯಂತ್ರ ಬರ್ದನಿ ಪ್ರತಿಯೊಂದು ಅವನ ಕಾಪಾಡ್ತದೆ ಈ ಯಂತ್ರವನ್ನು ತಾಯ್ತದೊಳಗಿದ್ರೆ. ಇವೆಲ್ಲ ಇಷ್ಟು ಯಂತ್ರಗಳು ತುಂಬಿ ಪೂಜೆ ಮಾಡಿ ಎಲ್ಲ ಮಂತ್ರೋಪದೇಶ ಮಾಡಿ ಅದಕ್ಕೆ ಕಟ್ಟು ಮಂತ್ರ ಹೇಳಿ ಬಂದೋಬಸ್ತ್ ಮಾಡಿ ಈ ಡಬ್ಬೆ ಒಳಗಡೆ ತುಂಬಿ ಈ ಈ- ಈ ಬೇರುಗಳನ್ನ ಹಾಕಿಬಿಟ್ರೆ ಮಾತ್ರನೇ ಆ ದೆವ್ವ ಪೀಚೆ ಪಿಚಾಚಿ ಎಂಬುದೊಂದು ಎಲ್ಲ ಬಿಟ್ಟು ಹೋಗ್ತದೆ. ಅದಲ್ಲದೆ ಪ್ರತಿಯೊಂದು ದೆವ್ವ, ನವಗ್ರಹ, ನಾಗದೋಷ, ಪೀಡೆ, ಪಿಚಾಚಿ, ದುಷ್ಟಶಕ್ತಿಗಳು ಪ್ರತಿಯೊಂದು ಮೇಗಿದ್ರೆ ಈ ಬಕೆಟ್ನೊಳಗಡೆ ನೀರಿನೊಳಗಡೆ ಈ ಪುಡಿ ಹಾಕೊಂಡ್ಬಿಟ್ಟು ಮೈ ತೊಳ್ಕೊಂಡ್ಬಿಟ್ರೆ ಬಿಟ್ಟು ಹೋಗ್ತದೆ ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಮಹಾಶಕ್ತಿ ಒಂದು ಪುಡಿ ಇರ್ತದೆ. ಈ ಮೈ ಮೇಲೆ ಏನು ದೆವ್ವ, ಬೀ ಪೀ ಪೀಡೆ, ಪಿಚಾಚಿ ಎಲ್ಲ ನವಗ್ರಹ, ಆ ಮಂಗಳ ಗ್ರಹ ಏನೇ ಒಂದು ದೋಷಗಳಿದ್ರು ಪ್ರತಿ ಒಂದು ದೋಷನ ಇದು ಕಡಿಮೆ ಮಾಡ್ತದೆ ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಅಮ್ಮನವ್ರ ಭಂಡಾರ. ಇದು ಹಚ್ಕೊಂಡ್ಬಿಟ್ರೆ ಪ್ರತಿಯೊಂದು ಮೈ ಮೇಲೆ ಇರುವಂತ ಗಾಳಿ ಸೋಂಕು ಸಹ ಬಿಟ್ಟು ಹೋಗ್ತದೆ. ಈ ಲೋಬನ ಪ್ರತಿಯೊಂದು ತ- ದಿನ ನಲವತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ ಲೋಬನ ಹಾಕಿಕೊಳ್ಳಬೇಕು. ಈ ತರ ಇರೋರು ಹಾಕಿಕೊಂಡ್ರೆ ಕಡಿಮೆ ಆಗ್ತದೆ ಅಂತ ತಿಳಿಸುತ್ತಾ ಈ ತರ ತಾಯ್ತ ಮಾಡಿ ಕಟ್ಟಿಬಿಟ್ರೆ ಅವರಿಗೆ ಪ್ರತಿಯೊಂದು ದೆವ್ವ, ಪೀಡೆ, ಪಿಚಾಚಿ, ನವಗ್ರಹ ಪೀಡೆ ಮಾಡಿಸಿದ್ದು ಮಟ್ಟಿದ್ದು ಎಲ್ಲ ಕ್ಲಿಯರ್ ಆಗ್ತದಂತ ತಿಳ್ಸಕ್ ಇಷ್ಟಪಡ್ತಿದ್ದೀನಿ.